ಮೊದಲಿಗೆ ಎಲ್ಲರಿಗೂ ನಮಿಸುತ್ತಾ, ಈ ದಿನದಂದು ವಿಶೇಷವಾಗಿ ಕನ್ನಡ ವಿಷಯದ ಪ್ರತಿಭಾ ಸಂವರ್ಧನೆ ಕಾರ್ಯಕ್ರಮದ ಅಂಗವಾಗಿ 7ನೇ ಮತ್ತು 8ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವ ಮಕ್ಕಳಿಗಾಗಿ ಸಾಮಾಜಿಕ ಅರಿವು ಎಂಬ ಪಠ್ಯಪೂರಕ ಗದ್ಯ ಭಾಗವನ್ನು ನಾಟಕ ರೂಪದಲ್ಲಿ ಪ್ರದರ್ಶಿಸುತ್ತಿದ್ದೇವೆ. ಈ ನಾಟಕದ ಹೆಸರು ಬಾಲ್ಯ ವಿವಾಹ ಮತ್ತು ವರದಕ್ಷಿಣೆ ನಿಷೇಧ. ನಿರೂಪಕನಾಗಿದ್ದು ಮುಂದಿನ ಪಾತ್ರಗಳನ್ನು ಪರಿಚಯಿಸಿಕೊಳ್ಳುತ್ತಾರೆ.
ನನ್ನ ಹೆಸರು ಬೈರೇಶ್. ನಾನು ಮಾಡುತ್ತಿರೋ ಪಾತ್ರ ಬಡ್ಡಿ ಬಂಗಾರಮ್ಮ.
ನನ್ನ ಹೆಸರು ದರ್ಶನ್. ನಾನು ಮಾಡುತ್ತಿರುವ ಪಾತ್ರ ಬಡ್ಡಿ ಬಂಗಾರಮ್ಮನ ಮಗ ಸುಂದರ.
ನನ್ನ ಹೆಸರು ಭರತ. ನಾನು ಮಾಡುತ್ತಿರುವ ಪಾತ್ರ ಹುಡುಗಿಯ ತಂದೆ ರಾಮಯ್ಯ.
ನನ್ನ ಹೆಸರು ಸಮರ್ಥ. ನಾನು ಮಾಡುತ್ತಿರುವ ಪಾತ್ರ ಹುಡುಗಿಯ ತಾಯಿ ಕಾಮಾಕ್ಷಿ.
ನನ್ನ ಹೆಸರು ಯದುನಂದನ. ನಾನು ಮಾಡುತ್ತಿರುವ ಪಾತ್ರ ಮದುವೆಯ ಹುಡುಗಿ.
ನಾನು ಮಾಡುತ್ತಿರುವ ಪಾತ್ರ ಹುಡುಗಿಯ ತಂಗಿ ಸ್ನೇಹ.
ಲೋ ಸುಂದ್ರ, ಲೋ ಸುಂದ್ರ, ಎಲ್ಲೋ ಇದ್ಯಾ? ಬಾರೋ ಮಗ, ನಿಂಗೇನು ಹೇಳ್ಬೇಕು.
ಏನಪ್ಪ ಅದು ಅಂತ ವಿಚಾರ? ನಿನ್ನ ಹತ್ರ ಸಾಲ ಇಸ್ಕೊಂಡವರು ಬಡ್ಡಿ ಕೊಡ್ಲಿಲ್ಲ ಅಂತ ಅವ್ರ ಮನೆಗೆ ಬೆಂಕಿ ಹಾಕ್ ಬಂದ ಹೇಗೆ?
ಅಯ್ಯೋ ಬೆಂಕ ಕಡೆ, ಅವ್ರ ಮನೆ ಬೆಂಕಿ ಹಾಕಿದ್ರೆ ಬಡ್ಡಿ ಯಾರೋ ಕೊಡ್ತಾರೆ? ನಾನು ಅವ್ರನ್ನ ಸಾಯಿಸಲ್ಲ. ಅವ್ರು ಬದುಕಿರುವ ಅಲೆ ಬಡ್ಡಿ ಚಕ್ರ ಬಡ್ಡಿ ಅಂತ ನೂರಾರು ಸುಳ್ಳು ಹೇಳಿ 5 ರೂಪಾಯಿನ 10 ರೂಪಾಯಿ ಮಾಡ್ಕೊಂತೀನಿ ಕಣೋ.
ನೀನ್ ಬಿಡಮ್ಮ, ಸಗಣಿ ಒಳಗಡೆ ಕೈಯಾಕಿ ಕಾಸು ತೆಗಿಯೋಷ್ಟೋಳು.
ಹಾಕ್ತೀನಿ ನೋಡ್ತಾರೆ ಮೇಲೆ. ಇಷ್ಟೊಂದೆಲ್ಲ ಸಂಪಾದನೆ ಮಾಡ್ತಾರೆ ನಿನಗಲ್ವೇನೋ?
ಆಯ್ತು, ಅದೇನ್ ವಿಚಾರ ಕರ್ದಲ್ಲ ಹೇಳು.
ಚುಂಚನಗಿರಿ ಹತ್ರ ಕುಂಬಾರಪಳ್ಳಿ ಅಂತ ಒಂದ್ ಊರದೆ, ಅಲ್ಲಿ ನಿಂಗೊಂದ್ ಹೆಣ್ಣು ನೋಡಿದ್ದೀನಿ, ಮದ್ವೆ ಆಯ್ತ್ಯಾ?
ಆ ನನ್ ಮದ್ವೆನಾ? ಆಹಾ, ನನ್ನ ಮದ್ವೆ ಬಂತೆ, ಓಹೋ, ನನ್ನ ಮದ್ವೆ ಬಂತೆ, ಆಹಾ, ನನ್ನ ಮದ್ವೆ ಬಂತೆ, ಓಹೋ, ನನ್ನ ಮದ್ವೆ ಬಂತೆ, ಚುಂಚನಗಿರಿ ಹುಡುಗಿ ಅಂತೆ, ನನ್ನ ಮದ್ವೆ ಆಯ್ತಾಳಂತೆ, ಚುಂಚನಗಿರಿ ಹುಡುಗಿ ಅಂತೆ, ನನ್ನ ಮದ್ವೆ ಆಯ್ತಾಳಂತೆ, ಆಹಾ, ನನ್ನ ಮದ್ವೆ ಬಂತೆ, ಓಹೋ, ನನ್ನ ಮದ್ವೆ ಬಂತೆ, ಆಹಾ, ನನ್ನ ಮದ್ವೆ ಬಂತೆ, ಓಹೋ, ನನ್ನ ಮದ್ವೆ ಬಂತೆ.
ಕಾಮಾಕ್ಷಿ, ಲೇ ಕಾಮಾಕ್ಷಿ, ಏನ್ ಮಾಡ್ತಿದ್ಯಾ? ಬರ ಇಲ್ಲಿ.
ರೀ, ಅದು ಪಕ್ಕದ ಮನೆ ಕಮಲಕ್ಕ ಒಂದ್ ಪುಟಿ ಹುಳ್ಳಿಕಾಳು ಕೊಟ್ಟಿದ್ಲು. ರಾತ್ರಿ ಊಟಕ್ಕೆ ಉಪ್ಸಾರ್ ಮಾಡೋದ ಅಂತ ಹುಳ್ಳಿಕಾಳನ್ನ ಕೇಳ್ತಿದ್ರೆ. ಏನ್ ನೀ ಕರೆದಲ್ಲ ವಿಚಾರ?
ನಾಳೆ ಮೈಸೂರಿಂದ ನಮ್ಮ ಮಕ್ಕಳು ನೋಡಕ್ಕೆ ಗಂಡಿನ ಕಡೆ ಬರ್ತಾ ಇದ್ದಾರಂತೆ. ತುಂಬಾ ದೊಡ್ಡ ಮನೆತನದವರಂತೆ ಕಣೆ.
ಹೌದಾ? ಹೆಂಗೋ ಬಿಡು, ನನ್ ಮಗ್ಳಿಗ್ ದೊಡ್ಡ ಮನೆತನದ ಹುಡುಗನೇ ಸಿಕ್ತ. ಓ ಮಕ್ಕಳ, ಈಗ ಬಂದ್ರ? ಯಾಕಿಷ್ಟು ಲೇಟ್ ಆಯ್ತಲ್ಲ ಶಾಲೆಯಿಂದ ಬರೋದು?
ಅಮ್ಮ, ನಮ್ಮ ಶಾಲೆಯಲ್ಲಿ ಇವತ್ತು ನಮ್ಮ ಕನ್ನಡ ಮೇಷ್ಟ್ರು ಬಾಲ್ಯ ವಿವಾಹ ಕಾನೂನು ಬಾಹಿರ ಎಂಬ ನಾಟಕವನ್ನು ನೋಡ್ಕೊಳ್ತಿದ್ರು ಕಣಮ್ಮ. ಅದ್ರೊಳಗಡೆ ನಂದು ಒಂದು ಮುಖ್ಯ ಪಾತ್ರ ಐತೆ, ಅದಕ್ಕೆ ಮನೆಗೆ ಬರೋದು ಇಷ್ಟು ತಡವಾಯ್ತು.
ನಾಳೆಯಿಂದ ಯಾವ ಶಾಲೆಗೆ ಹೋಗ್ಬೇಡ, ಯಾವ ನಾಟಕಕ್ಕೂ ಹೋಗ್ಬೇಡ. ನಾಳೆ ಮೈಸೂರಿಂದ ನಿನ್ ನೋಡ ಗಂಡಿ ಕಡೆಯವ್ರು ಬರ್ತಾವ್ರೆ.
ಯಾಕಮ್ಮ ಇಷ್ಟು ಚಿಕ್ಕ ವಯಸ್ಸಿಗೆ ಮದ್ವೆ? ನಾನ್ ಚೆನ್ನಾಗಿ ಓದಿ ಸರ್ಕಾರಿ ನೌಕರಿ ತಾಂಡಿ ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೋತೀನಿ ಕಣಮ್ಮ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅಂತ ಈ ಸಮಾಜಕ್ಕೆ ತೋರಿಸ್ತೀನಿ ಕಣಮ್ಮ.
ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅಂಗೈ ಮೇಲೆ ಬಿಸಿ ಕೆಂಡ ಇಟ್ಕೊಂಡಾಗಂತೆ. ಬೇಗ ಮದ್ವೆ ಮಾಡಿ ಕೈ ತೊಳ್ಕೊ ಅಂತ ಹಿರಿಯರು ಹೇಳಿಲ್ವಾ?
ಯಾಕಮ್ಮ ಗೆಳ್ತ? ಎಲ್ಲರಿಗೂ ಜನ್ಮ ಕೊಡುವಳು ಹೆಣ್ಣು, ಕಾವೇರಿ ನದಿ ಹೆಣ್ಣು, ಭಾರತ ಮಾತೆ ಹೆಣ್ಣು. ಅಷ್ಟೆಲ್ಲ ನಮ್ ಗೌರವ ಇರ್ಬೇಕಾದ್ರೆ ಯಾಕಮ್ಮ ನಮಗ್ ಶಾಲೆಗೆ ಹೋಗ್ಬಿಡಲ್ಲ?
ನಾಳೆ ಗಂಡಿನ ಕಡೆಯವ್ರು ಬರ್ತಾವ್ರೆ.
ಅಮ್ಮ, ಇಷ್ಟು ಬೇಗನೆ ಅಕ್ಕಂಗ್ ಮದುವೆ ಮಾಡೋಣ, ನನ್ನ ಜೊತೆ ಆಟ ಆಡೋಕೆ ಯಾರು ಇರಲ್ಲ.
ಏ, ನೀ ಸುಮ್ನಿರೆ. ನಾಳೆ ಗಂಡಿನ ಕಡೆಯವ್ರು ಬರ್ತಾವ್ರೆ, ಯಾವ ಶಾಲೆಗೆ ಹೋಗ್ಬೇಡ ಅಷ್ಟೇ.
ಓ ಬಂಗಾರಮ್ಮನವರೇ, ಈಗ ಬಂದ್ರ? ಬನ್ನಿ ಕುತ್ಕೊಳ್ಳಿ.
ಈಗ ಬಂದೋ ಕಣಪ್ಪ.
ಯಾಕೆ ಇಷ್ಟು ತಡ ಆಯ್ತು?
ಆ ಚುಂಚನಗಿರಿ ಬೆಟ್ಟ ಹತ್ತಿ ಭೈರವನ್ಗೆ ನಮಸ್ಕಾರ ಮಾಡಿ ಕಾಣಿಕೆ ಉಂಡಿ ಹತ್ರ ಹೋದ್ನ, 101 ರೂಪಾಯಿ ಹಾಕೋಣ ಅಂತ ತಗೊಂಡೆ. ಬರೀ 1 ರೂಪಾಯಿ ಹಾಕ್ತೆ. ನಿಮ್ಮೂರ್ ದಾರಿ ಗೊತ್ತಾಗ್ತಲೆ ಆ ತಪೋನ ಸ್ಕೂಲ್ ಹತ್ರ ಹೋದು. ತಪೋನ ಹುಡುಗರ್ನ ಕೇಳಿದೆ ಕುಂಬಾರಪಳ್ಳಿಗೆ ಹೇಗ್ ಹೋಗೋದು ಅಂತ. ಅವ್ರು ನಿಮ್ಮೂರ್ ದಾರಿ ತೋರಿಸ್ತಾರೆ, ಮೈಸೂರಿನ ದಾರಿ ತೋರಿಸ್ಬಿಡೋದ. ಮತ್ತೆ ಅಲ್ಲಿಂದ ನಿಮ್ಮೂರಿಗೆ ಬರಕ್ಕೆ ಇಷ್ಟೊಂದ್ ತರ ಆಯ್ತು. ಟೈಮ್ ಇಲ್ಲ, ಬೇಗ ಹುಡುಗಿ ಕರ್ಸಿ.
ಏ ಕಾಮಾಕ್ಷಿ, ಬೇಗ ಮಗಳನ್ನ ಕರ್ಕೊಂಬರ್ರೆ.
ಹುಡುಗಿಗಿನ್ನ ಚಿಕ್ಕ ವಯಸ್ಸು ಅನ್ಸುತ್ತೆ.
ಈಗ 13 ವರ್ಷ, 8ನೇ ಕ್ಲಾಸ್ ಓದ್ತೈತೆ ಬಂಗಾರಮ್ಮನವರೇ.
ಪರವಾಗಿಲ್ಲ, ನೀವು ನಮ್ಗೆ ಜಾಸ್ತಿ ವರದಕ್ಷಿಣೆ ಕೊಟ್ರೆ ನಮ್ ಸುಂದರನ್ ಮದ್ವೆ ಮಾಡಿಸ್ತೀನಿ.
ನಾವು ಬಡವರು, ನಮ್ಮ ಕೈಲಿ ಆದಷ್ಟು ಕೊಡ್ತೀವಿ ಬಂಗಾರಮ್ಮನವ್ರೆ.
ನೋಡಿ ರಾಮಯ್ಯನವರೇ, ಇಡೀ ಮೈಸೂರಿನಲ್ಲಿ ನನ್ನ ಮಗನ ಸುಂದರ ಯಾರು ಇಲ್ಲ. ನಿಮ್ಗೆ ಹೆಣ್ ಕೊಡಕ್ಕೆ ಮಂಡ್ಯ, ಮದ್ದೂರಿಂದ ಕ್ಯೂ ನಿಂತವ್ರೆ. ನಾವು ನಿಮ್ಮ ಹತ್ರ ಜಾಸ್ತಿ ವರದಕ್ಷಿಣೆ ಕೇಳಲ್ಲ. 1 ಕೆಜಿ ಚಿನ್ನ, 3 ಕೆಜಿ ಬೆಳ್ಳಿ ಪಾತ್ರೆ, 5 ಲಕ್ಷ ದುಡ್ಡು ಕೊಡಿ ಸಾಕು.
ಅಷ್ಟೊಂದು ಕೊಡೋಕೆ ನಮ್ಮ ಹತ್ರ ಹಣ ಇಲ್ಲ ಬಂಗಾರಮ್ಮನವ್ರೆ.
ಪರವಾಗಿಲ್ಲ, ನಾವು ನಿಮ್ಗೆ ಸಮಯ ಕೊಡ್ತೇವೆ. ಮದ್ವೆ ಆಗಕ್ಕಿಂತ ಮುಂಚೆ 5 ಲಕ್ಷ ದುಡ್ಡು ಕೊಡಿ. ಮದ್ವೆ ಆದ್ಮೇಲೆ 2 ತಿಂಗಳೊಳಗೆ 1 ಕೆಜಿ ಚಿನ್ನ, 3 ಕೆಜಿ ಬೆಳ್ಳಿ ಪಾತ್ರೆ ಕೊಡಿ.
ಆಯ್ತು.
ಇವಾಗ ಮದ್ವೆ ಸಿದ್ಧತೆ ಮಾಡ್ಕೊಳ್ಳಿ.
ಓ, ಡೈರೆಕ್ಟ್ ಮಾತಾ? ಸಾಂಗ್ ಹಾಕಿ ಸರ್.
ಲೇ ಇವಳೆ, ಎಲ್ಲೇ ಇದೆ? ಬಾರೆ ಇಲ್ಲಿ. ನಿಮ್ಮ ಅಪ್ಪಂಗೆ ಮದ್ವೆ ಆದ್ಮೇಲೆ 2 ತಿಂಗಳೊಳಗೆ ವರದಕ್ಷಿಣೆ ಕೊಡಕ್ ಹೇಳಿದ್ದೆ. 6 ತಿಂಗಳಾಯ್ತು, ಇನ್ನೂ ವರದಕ್ಷಿಣೆ ಕೊಟ್ಟಿಲ್ಲ. ಇನ್ನೊಂದ್ ವಾರ ಟೈಮ್ ಕೊಡ್ತೀನಿ ಅಷ್ಟೇ. ನಿಮ್ಮಪ್ಪ ವರದಕ್ಷಿಣೆ ತಂದ್ಕೊಟ್ಟಿಲ್ಲ ಅಂದ್ರೆ ನಿನ್ನ ಸೀಮೆಣ್ಣೆ ಹಾಕಿ ಸಾಯಿಸ್ಬಿಡ್ತೀನಿ. ಹೋಗಿ.
ಅಮ್ಮ, ಅಯ್ಯೋ, ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಟ್ರು. ನಾನು ಶಾಲೆಗೆ ಹೋಗಿ ಚೆನ್ನಾಗಿ ಓದಿ ಸರ್ಕಾರಿ ನೌಕರಿ ತಗೊಂಡಿದ್ರೆ ಈ ಥರ ನಮ್ಮ ಅತ್ತೆ ಕೈಲಿ ಹೊಡ್ಸ್ಕೊತಾನೆ ಇರಲಿಲ್ಲ.
ಜ್ವಲತ್ರಿ.
ಈಗ ವರದಕ್ಷಿಣೆ ಎಂಬ ಹುಚ್ಚಿಗೆ ಮದುವೆ ಮಾಡ್ಬಿಟ್ರು. ಈಗ ನಮ್ಮ ಅತ್ತೆ ಸೀಮೆಣ್ಣೆ ಸುಡ್ತೀನಿ ಅಂತಾಳೆ. ಅಯ್ಯೋ.
ಲೇ ಇವಳೆ, ಹಾಳಾದವಳೆ, ಎಲ್ಲೇ ಇದೆ? ಬಾರೆ ಇಲ್ಲಿ.
ಹೇಳ್ರಿ ಅತ್ತೆ.
ನಿಮ್ಮ ಅಪ್ಪಂಗೆ ಒಂದ್ ವಾರ ಟೈಮ್ ಕೊಟ್ಟಿದ್ದೆ, ಇನ್ನ ವರದಕ್ಷಿಣೆ ತಂದು ಕೊಟ್ಟಿಲ್ಲ. ಏ ಸುಂದ್ರ, ಸೀಮೆಣ್ಣೆ ಬರಲ್ಲ.
ಬೇಡ ಅತ್ತೆ, ಬೇಡ, ಬೇಡ ಅತ್ತೆ, ಬೇಡ ಅತ್ತೆ.
ಏ ಸುಂದ್ರ, ಬೆಂಕಿ ಪಟ್ಟಣ ಕೊಡ್ಲಾ?
ಅಮ್ಮ, ಇಲ್ಲಿ ಹಚ್ಚೋದ್ ಬೇಡ. ಜನಗಳೆಲ್ಲ ಓಡಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಸರ್ ಎಲ್ಲ ನೋಡ್ತಾ ಇದ್ದಾರೆ. ಮನೆ ಎದುರುಗಡೆ ದನದ ಕೊಟ್ಟಿಗೆ ಐತಲ್ಲ, ಅಲ್ಲಿ ಹಚ್ಚೋದ, ಯಾರು ನೋಡಲ್ಲ.
ಎಳ್ಕೊ ಬರ್ಲ.
ಬೇಡ ಅತ್ತೆ, ಬೇಡ, ಬೇಡ ಅತ್ತೆ, ಬೇಡ ಅತ್ತೆ, ಬೇಡ ಅತ್ತೆ, ಬೇಡ, ಬೇಡ ಅತ್ತೆ. ಅಮ್ಮ, ಬೆಂಕಿ ಸುಡ್ತಾ ಇದ್ದಾರೆ, ಕಾಪಾಡಿ, ಕಾಪಾಡಿ, ನೀರ್ ಹಾಕ್ರಿ ಯಾರನ್ನ.
ನೋಡಿದಿರಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ಈ ರೀತಿ ನಮ್ಮ ಸಮಾಜದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಬಾಲ್ಯ ವಿವಾಹ ಮತ್ತು ವರದಕ್ಷಿಣೆ ಎಂಬ ಬೆಂಕಿಗೆ ಆಹುತಿಯಾಗುತ್ತಿದೆ. ಈ ರೀತಿ ಬಾಲ್ಯ ವಿವಾಹ ಮತ್ತು ವರದಕ್ಷಿಣೆ ನೀವು ವಾಸಿಸುವ ಗ್ರಾಮದಲ್ಲಿ ಅಥವಾ ಸ್ಥಳದಲ್ಲಿ ಕಂಡು ಬಂದಲ್ಲಿ ಹತ್ತಿರವಿರುವ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿ. ಬಾಲ್ಯ ವಿವಾಹ, ವರದಕ್ಷಿಣೆ, ಬಾಲ್ಯ ವಿವಾಹ, ವರದಕ್ಷಿಣೆ. ಧನ್ಯವಾದಗಳು.